Honnavara block Congress ಉಪಾಧ್ಯಕ್ಷ ಕೇಶವ ಮೇಸ್ತಾ ಪತ್ರಿಕಾ ಹೇಳಿಕೆ ನೀಡಿ ತಾನು ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದೇನೆ ಎಂದು ಹೇಳಿರುವುದು ತುಂಬಾ ಬೇಸರದ ಸಂಗತಿ. ರಾಜೀನಾಮೆ ವಾಪಸ್ ಪಡೆಯಲು ವಿನಂತಿಸುವುದಾಗಿ honnavara ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಹೇಶ್ ನಾಯ್ಕ್ ಹೇಳಿದರು. ಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿ, ನಾನು ಮತ್ತು ಕೇಶವ್ ಸಹಪಾಠಿಗಳು, ಒಳ್ಳೆಯ ಆತ್ಮೀಯರು. ಬ್ಲಾಕ್ ಕಾಂಗ್ರೆಸ್ ಆಯೋಜಿಸಿದ ವಿವಿಧ ಗ್ರಾಮೀಣ ಮತ್ತು ಪಟ್ಟಣ ವ್ಯಾಪ್ತಿಯಲ್ಲಿ ನಡೆದ ಅನೇಕ ಸಂಘಟನಾ ಕಾರ್ಯಕ್ರಮದಲ್ಲಿ ನನ್ನ ಜೊತೆ ಸಹಕರಿಸಿದರು. ಅವರು ಪಕ್ಷದಲ್ಲಿ ಸಂಘಟನಾ ಚಟುವಟಿಕೆ ನಡೆಯುತ್ತಿಲ್ಲ ಎಂದು ತಮ್ಮ ಪತ್ರಿಕಾ ಹೇಳಿಕೆಯಲ್ಲಿ ಹೇಳಿರುವುದು ಸತ್ಯಕ್ಕೆ ದೂರವಾಗಿದೆ ಎಂದು ತಾಲೂಕಿನಲ್ಲಿ ನಡೆದ ವಿವಿಧ ಕಾರ್ಯಕ್ರಮದ ಭಾವಚಿತ್ರವನ್ನ ಪ್ರದರ್ಶಿಸಿದರು.
ಈಗ ಆಲ್ರೆಡಿ ಇದನ್ನು ರಚನೆ ಮಾಡಿ ಎಂಟನೇ ತಿಂಗಳಲ್ಲಿ ಒಂಬತ್ತನೇ ತಿಂಗಳಲ್ಲಿ ರಚನೆ ಮಾಡೋದಿದ್ದು. ಇದರ ಇದರಲ್ಲಿ ಕೇಶವ ಮೇಸ್ತಾ ಅವರು ಉಪಾಧ್ಯಕ್ಷರಿದ್ದಾರೆ. ಹೇಳಬೇಕಾ ಓದಿ? ಇದು ಜಿಲ್ಲಾಧ್ಯಕ್ಷರ ಅನುಮೋದನೆ ಮೇರೆಗೆ ಆದದ್ದು ಉಂಟಿದೆ. ಇದರಲ್ಲಿ ಇನ್ನೊಂದು ವಿಷಯ ಏನಂದರೆ, ಅವರು ಈ ಇದರ ಕಾಪಿಯನ್ನು ನಮಗೆ ಇದುವರೆಗೂ ಕೊಡಲಿಲ್ಲ ಅಂತ ಹೇಳು. ಇದು ಆಲ್ರೆಡಿ ಎಷ್ಟೋ ಮೀಟಿಂಗ್ನಲ್ಲಿ ಎರಡು ಮೂರ್ನಾಲ್ಕೈದು ಮೀಟಿಂಗಲ್ಲಿ ಈ ವಿಷಯ ಬಂದು ಇದ್ರ ಬಗ್ಗೆ ಅವರು ಯಾರಿಗೆ ಬೇಕೋ ಅವರು ತಗೊಂಡೋಗಿದ್ದಾರೆ. ಇವರು ಕೇಶವ್ ಅವರು ಡೈರೆಕ್ಟಾಗಿ ಪೇಪರಲ್ಲೇ ಹೇಳಿದ್ದಾರೆ. ಇವರಿಗೆ ಅವ್ರಿಗೆ ಬೇಕಾದರೆ ಯಾವಾಗಲೂ ನನ್ನ ಹತ್ರ ಇದೆ, ಅವರಿಗೆ ಒಂದು ಕಾಪಿಯನ್ನು ನಾನು ಕೊಡಲಿಕ್ಕೆ ಸಿದ್ಧನಿದ್ದೇನೆ. ಹಾಗೇ ಮತ್ತು ಕೇಶವ್ ಮೇಸ್ತಾ ಅವರು ಏನು ಪೇಪರಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾನು ಅವನು ಒಂದೇ ಬೆಂಚ್ಮೇಟು ನ್ಯೂ ಇಂಗ್ಲೀಷ್ ಸ್ಕೂಲಲ್ಲಿ, ನನ್ನ ಒಳ್ಳೆ ಗೆಳೆಯ ಅವ ಕ್ರೇಶ್ ಕೇಶವ್ ಮೇಸ್ತಾ. ಹಾಗಾಗಿ ಅವನು ಯಾವ ಉದ್ದೇಶ ಇಟ್ಕೊಂಡು ಈ ರಾಜೀನಾಮೆ ಕೊಟ್ಟ ಹೇಳಿ ನನಗೆ ಗೊತ್ತಾಗಲಿಲ್ಲ. ಯಾಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅವನು ಇಷ್ಟು ಕಾರ್ಯಕ್ರಮದಲ್ಲಿ ನನ್ನೊಟ್ಟಿಗೆ ಇದ್ದಾನೆ ಅವನು. ಅಂದರೆ ಎಲ್ಲ ಕಾರ್ಯಕ್ರಮಕ್ಕೂ ನೋಡಿ, ಎಲ್ಲ ಕಾರ್ಯಕ್ರಮದಲ್ಲೂ ಅವನು ಭಾಗಿಯಾಗಿದ್ದಾನೆ, ಇದರಲ್ಲಿ ಎಲ್ಲದರಲ್ಲೂ ಇದೆ. ಮತ್ತು ಒಳ್ಳೆ ಆತ್ಮೀಯ ಸ್ನೇಹಿತ ನಂದು. ನಾನು ಯಾವಾಗ ಕರೆದ್ರೂ ಅವನು ಏನೋ ತೊಂದರೆ ಇದ್ದಾಗ ಬರಲಿಲ್ಲ ಬಿಟ್ಟರೆ ಈ honnavaraದ ಎಲ್ಲ ಕಾರ್ಯಕ್ರಮಕ್ಕೂ ಅವನು ಬಂದಿದ್ದಾನೆ. ಹಾಗಾಗಿ ಅವನು ಈ ಈ ಒಂದು ಹೇಳಿಕೆ ಕೊಟ್ಟಿದ್ದಾನಲ್ಲ, ಅದು ಸತ್ಯಕ್ಕೆ ಬಾಹಿರವಾದ ವಿಷಯ. ನಾನಂದರೆ ಆ್ಯಕ್ಟಿವ್ ಇಲ್ಲ ಹೇಳೋದ್ರ ಬಗ್ಗೆ. ಯಾಕೆ ಹೇಳಿದ್ರೆ ಅವನೇ ಬಂದಿದ್ದಾನೆ ಕೆಲವು ಕಾರ್ಯಕ್ರಮಕ್ಕೆ. ಅದು ಬಿಟ್ಟು ಇದು ಇಷ್ಟು ಕಾರ್ಯಕ್ರಮ ನಾವು ಎಲ್ಲ ನಮ್ಮ ಹಳ್ಳಿಗಳ ಹಳ್ಳಿಗಳ ಘಟಕದಲ್ಲಿ ನಡೆಸಿದಂಥ ಕಾರ್ಯಕ್ರಮ.
ರಾಜೀನಾಮೆ ಪತ್ರವನ್ನ ನಿಮಗೆ ಸಲ್ಲಿಸಿದ್ದಾರೆ ಎನ್ನುವ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿ, ಈವರೆಗೂ ರಾಜೀನಾಮೆ ಪತ್ರವನ್ನ ನೀಡಿಲ್ಲ, ಪತ್ರಿಕಾ ಹೇಳಿಕೆ ಮಾತ್ರ ನೀಡಿದ್ದಾರೆ. honnavara ಬ್ಲಾಕ್ನಲ್ಲಿ ಈವರೆಗೆ ಬಣ ರಾಜಕೀಯವನ್ನ ಮಾಡಿಲ್ಲ.
ಎಲ್ಲರೊಂದಿಗೆ ಸೌಹಾರ್ದತೆಯಿಂದ ಇದ್ದೇನೆ. ಮುಂದೆಯೂ ಕೂಡ ಎಲ್ಲರ ವಿಶ್ವಾಸದ ಮೂಲಕ ಪಕ್ಷದ ಸಂಘಟನೆಯಲ್ಲಿ ತೊಡಗುತ್ತೇನೆ. ಪದಾಧಿಕಾರಿಗಳಿಗೆ ನೇಮಕಾತಿಯ ಆದೇಶ ಪ್ರತಿ ನೀಡಲಿಲ್ಲ ಎನ್ನುವ ಆರೋಪದ ಪ್ರಶ್ನೆಗೆ ಉತ್ತರಿಸಿ, ಆದೇಶ ಪ್ರತಿ ಈವರೆಗೆ ನನ್ನ ಬಳಿ ಕೇಳಲಿಲ್ಲ. ಜಿಲ್ಲಾಧ್ಯಕ್ಷರು ಪದಾಧಿಕಾರಿಗಳ ಪಟ್ಟಿ ಬಿಡುಗಡೆ ಮಾಡಿದ್ದಾರೆ. ಅದನ್ನು ಎಲ್ಲರ ಗಮನಕ್ಕೂ ಸಭೆಯಲ್ಲಿ ತಂದು ಈ ಹಿಂದೆಯೇ ಮಾಧ್ಯಮದವರಿಗೆ ನೀಡಲಾಗಿದೆ. ಆದರೆ ವೈಯಕ್ತಿಕ ಆದೇಶ ಪ್ರತಿ ಪಕ್ಷದ ವರಿಷ್ಠರು ನೀಡಿದಾಗ ಕೂಡಲೇ ವಿತರಿಸಲಾಗುವುದು ಎಂದು ಹೇಳಿದರು.
ಅವನು ಕೂಡ, ಕೇಶವನು ಕೂಡ ಯಾವ ಉದ್ದೇಶ ಇಟ್ಕೊಂಡು ಈ ರಾಜೀನಾಮೆ ಕೊಟ್ಟಿದ್ದಾನೆ, ಯಾಕೆಂದರೆ ಅವನು ಆ್ಯಕ್ಟಿವ್ ಮತ್ತು ಭಾಳ ವರ್ಷದಿಂದ ಪಕ್ಷದಲ್ಲಿ ದುಡಿದಂಥ ಮನುಷ್ಯ. ಹಾಗಾಗಿ ನಾನು ಅವನು ಈ ರಾಜೀನಾಮೆಯನ್ನು ಅವನ ಅವನ ಹತ್ರ ಇನ್ನೊಂದು ಸಲ ಪುನರ್ ಪರಿಶೀಲನೆ ಮಾಡಲಿಕ್ಕೆ ಹೇಳ್ತೇನೆ. ಹಾಗೂ ಈ ಜಿಲ್ಲಾಧ್ಯಕ್ಷರಿಗೆ ಅವನು ಈ ರಾಜೀನಾಮೆ ನನಗೇನು ಲಿಖಿತವಾಗಿ ಕೊಡಲಿಲ್ಲ, ಡೈರೆಕ್ಟ್ ಅವನು ಪೇಪರಲ್ಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಮತ್ತು ಒಂದು ವಿಚಾರವೇನೆಂದರೆ, ನಮ್ಮ ಪಕ್ಷದಲ್ಲಿ ಆಂತರಿಕ ವಿಚಾರ ಇದು. ಡೈರೆಕ್ಟಾಗಿ ಪೇಪರಲ್ಲಿ ಈ ರೀತಿ ರಾಜೀನಾಮೆ ಕೊಡೋದು ಮಾಡೋದು ಮಾಡಿದ್ರೆ ನಮ್ಮ ಪಕ್ಷಕ್ಕೆ ಮುಂದೆ ಬರುವಂಥ ಇಲೆಕ್ಷನ್ಗೆ ಭಾಳ ತೊಂದರೆ ಆಗ್ತದೆ. ಹಾಗಾಗಿ ನಾನು ನಮ್ಮ ಪಕ್ಷದ ಕಾರ್ಯಕರ್ತರಲ್ಲಿ ನಾವೆಲ್ಲ ಒಟ್ಟಾಗಿ ಸೇರಿ ಪಕ್ಷ ಕಟ್ಟಲಿಕ್ಕೆ ಪ್ರಯತ್ನ ಮಾಡುವ ಬಿಟ್ಟರೆ, ನಾವು ಗುಂಪುಗಾರಿಕೆ ಮಾಡಿಕೊಂಡ್ರೆ, ನಾನಂತೂ ಈ ಗುಂಪಿನವ ಆ ಗುಂಪಿನವ ಹೇಳಿ ಯಾವಾಗಲೂ ಮಾಡಿದವನೂ ಅಲ್ಲ, ಮಾಡೋದೂ ಇಲ್ಲ. ಎಲ್ಲರಿಗೂ ಫೋನ್ ಮಾಡ್ತೇನೆ, ಪ್ರತಿಯೊಬ್ಬರಿಗೆ. ನಾನು ನನ್ನ ಲೀಸ್ಟಲ್ಲಿ ಇದರಲ್ಲಿದ್ದ ಎಲ್ಲ ಅಂದರೆ ಪಕ್ಷದ ಕಾರ್ಯಕರ್ತರು ಯಾರ್ಯಾರು ಬರ್ತಾ ಇದ್ದಾರೆ, ಬರ್ ಬರ್ದಿ ಅಂದರೆ ಹೆಚ್ಚಿನ ಪಕ್ಷ ಬರ್ತಾ ಇದ್ದವರಿಗೆ ಬರೆದಿದ್ದವರಿಗೂ ಕಂಟಿನ್ಯೂಸ್ ಆಗಿ ಕಾಲ್ ಮಾಡ್ತಾ ಇದ್ದೇನೆ. ಹಾಗಾಗಿ ಮುಂದಿನ ದಿನದಲ್ಲಿ ಈ ಇದು ನಡಿಬಾರ್ದು ಹೇಳುವ ಉದ್ದೇಶದಿಂದ ನಾನು ಈ ಪತ್ರಿಕಾಗೋಷ್ಠಿ ಮಾಡಿದ್ದೇನೆ ಬಿಟ್ಟರೆ, ಯಾಕೆಂದರೆ ನಮ್ಮ ಪಕ್ಷದ ವಿರುದ್ಧನೇ ನಾವು ಪತ್ರಿಕಾಗೋಷ್ಠಿ ಮಾಡೋದಂದರೆ ತುಂಬ ಬೇಸರದ ಸಂಗತಿ ಇದು. ನಾನು ಇದು ಮಾಡಬಾರ್ದು ಹೇಳಿದ್ದೆ, ಆದರೆ ಒಂದಲ್ಲ ಎರಡಲ್ಲ ಮೂರಲ್ಲ ಒಂದು ಹತ್ತು ಸಲ ನನ್ನ ವಿರುದ್ಧ ಪೇಪರ್ನಲ್ಲಿ ಬಂತು. ಹಾಗಾಗಿ ಇದೊಂದು ಸಮರ್ಥನೆಯನ್ನು ಕೊಡಲಿಕ್ಕೆ ನಾನು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ ಬಿಟ್ಟರೆ ಬೇರೆ ಯಾವುದೇ ಉದ್ದೇಶ ಇಲ್ಲ. ಮತ್ತು ನಮ್ಮ ಈಗ ಈಗೇನು ಕೇಶವ್ ರಾಜೀನಾಮೆ ನೀಡಿದ್ದಾನೆ ಅದನ್ನು ಪುನರ್ ಪರಿಶೀಲನೆ ಮಾಡಲಿಕ್ಕೆ ಅವನಿಗೆ ಹೇಳ್ತೇನೆ ನಾನು.
ಮುಂಬರುವ ಪಟ್ಟಣ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿ ಗೆಲುವಿಗಾಗಿ ಕಾರ್ಯಕರ್ತರನ್ನ ಸಮರ್ಥವಾಗಿ ಸಂಘಟಿಸುತ್ತಿದ್ದೇವೆ. ಎಲ್ಲರ ಸಹಕಾರದ ಮೇಲೆ ಪಕ್ಷದ ಸಂಘಟನೆಗೆ ಕಾರ್ಯೋನ್ಮುಖವಾಗುತ್ತೇನೆ ಎಂದು ಹೇಳಿದರು. ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಕಾರ್ಯದರ್ಶಿ ಹರಿಶ್ಚಂದ್ರ ನಾಯ್ಕ್, ಆರ್ಜಿಪಿಆರ್ಎಸ್ ಜಿಲ್ಲಾಧ್ಯಕ್ಷ ವಿನೋದ್ ನಾಯ್ಕ್ ಕರ್ಕಿ, ಗಜಾನನ್ ನಾಯ್ಕ್ ಸಾಲ್ಕೋಡ್, ಯುವ ಕಾಂಗ್ರೆಸ್ ಅಧ್ಯಕ್ಷ ನವೀನ್ ಪಟಗಾರ್ ಸೇರಿದಂತೆ ಸದಸ್ಯರು, ಕಾರ್ಯಕರ್ತರು ಇತರರು ಉಪಸ್ಥಿತರಿದ್ದರು. Nagaraj Naik, Nudisiri news, Honnavar.